ಅಣ್ಣ ಚಂದ್ರಣ್ಣ. ಸುಮ್ಮನೆ ಒಂದ್ ನಿಮಿಷ. ಅಪ್ಪಿ, ಪ್ಲೇಟ್ ವೇಸ್ಟ್ ಮಾಡ್ಬಿಡ ಕಣ ಹೋಣ.
ಎಲ್ರಿಗೂ ನಮಸ್ಕಾರ. ಐವತ್ತನೇ ವರ್ಷದ ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇಯನ್ನು ನಮ್ಮ ಊರಿನ ಬಸರಾಳಲ್ಲಿ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಅದಕ್ಕೆ ನಮ್ಮ ಅಭಿಮಾನಿಗಳಾದಂಥ ಬಳಗದ ಎಲ್ಲ ವತಿಯಿಂದ ಎಲ್ಲರೂ ಬಂದು ಅವರ ಹುಟ್ಟುಹಬ್ಬನ ಭಾರಿ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇದೇ ಥರ ಮಾಡ್ಕೊಂಡು ಹೋಗ್ತೀವಿ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಇವತ್ತು ಆ, ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬಸರಾಳ ಗ್ರಾಮದಲ್ಲಿ ಆ ಸರ್ಕಲ್ನಲ್ಲಿ ಎಲ್ಲ ನಮ್ಮ ಸ್ನೇಹಿತರು ಸೇರಿ ಕೈಲಾದಷ್ಟು ನಾವು ಈ ಥರ ಆಚರಣೆ ಮಾಡ್ತಾ ಇದ್ದೀವಿ, ಅನ್ನದಾನ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಪುನೀತ್ ರಾಜ್ಕುಮಾರ್ ಯಾವಾಗಲೂ ಅಮರವಾಗಿರಲಿ. ಅವರ ನೆನಪು, ಅವರ ಒಳ್ಳೆ ಕೆಲಸಗಳು, ಅವ್ರು ಮಾಡಿರ್ತಕ್ಕಂಥ ಸಹಾಯ, ಒಳ್ಳೆ ಕೆಲಸಗಳು ಎಲ್ರಿಗೂ ಆ, ಸ್ಫೂರ್ತಿಯಾಗಿರಲಿ ಅಂತ ನಾನು ಭಗವಂತನ ಕೇಳ್ಕೊಳ್ತೀನಿ.
ಸ್ನೇಹಿತರೆ ಹಾಗೂ ಎಲ್ಲ ನನ್ನ ಬಸರಾಳು ಹಾಗೂ ಎಲ್ಲ ಅಕ್ಕಪಕ್ಕ ಗ್ರಾಮಸ್ಥರೇ, ಇವತ್ತು ಏನು ನಮ್ಮ ಪುನೀತ್ ರಾಜ್ಕುಮಾರ್ ಸಾಹೇಬರು ಹುಟ್ಟುಹಬ್ಬದ ಪ್ರಯುಕ್ತ, ಐವತ್ತು ವರ್ಷನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬಸರಾಳು ಗ್ರಾಮಸ್ಥರು ಎಲ್ಲ ಸೇರಿ ಈ ದಿನ ಅವರು ಅದ್ಧೂರಿಯಾಗಿ ಒಂದು ಹುಟ್ಟುಹಬ್ಬದ ಸಂಭ್ರಮ. ಏನು ಗೊತ್ತಾ, ಅವರು ಇವತ್ತು ನಮ್ಮ ಹೃದಯದಲ್ಲಿ ನಿಂತವ್ರೆ. ಇವತ್ತು ಅವರು ಮರಣ ಹೊಂದಿಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಜೀವಂತವಾಗಿ ನಿಟ್ಟಿನಲ್ಲಿ ಇವತ್ತು ಒಂದು ನಮ್ಮ ಪುನೀತ್ ರಾಜ್ಕುಮಾರ್ ಸಾಹೇಬರು ಒಂದು ಹುಟ್ಟುಹಬ್ಬದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಅವರು ಮಾಡಿರುವಂಥ ಸೇವೆ, ಅವರು ಮಾಡಿರುವಂಥ ಕೊಡುಗೆ, ಆ ಮಾಡಿರುವಂಥ ಒಂದು ಸಮಾಜ ಸೇವೆ ಮತ್ತು ಅವರು ಈ ಕರ್ನಾಟಕ ರಾಜ್ಯ ಮತ್ತು ಈ ನಾಡಕಂಡ ಭಾರತ ದೇಶಕ್ಕೆ ಇತಿಹಾಸ ಪ್ರಸಿದ್ಧಿಯಾದಂಥ ಪುನೀತ್ ರಾಜ್ಕುಮಾರ್ ಅವರು ಏನು ಮಾಡಿದರೆ, ಏನು ಮಾಡಿದಂತ ಅವ್ರಿಗೆ ಯಾರಿಗೂ ಹೇಳಿಲ್ಲ. ಬಟ್ ಅವನು ಮರಣದ ನಂತರ ಈ ವಿಚಾರ ಎಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ ಎಲ್ಲ ಪ್ರತಿಯೊಂದು ಕನ್ನಡ ರಾಜ್ಯದ ಎಲ್ಲ ಒಂದು ಪ್ರತಿಯೊಂದು ಜನದ ಜೊತೆಯಲ್ಲಿ ಅವರ ಹೃದಯದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಮತ್ತೆ ಹುಟ್ಟಿ ಬರಲಿ ಅಂತೇಳಿ ಅವ್ರಿಗೆ ಈ ಈ ಸಂದರ್ಭದಲ್ಲಿ ಐವತ್ತು ವರ್ಷನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಎಲ್ಲರಿಗೆ ಅವರ ಆಶೀರ್ವಾದ ಇರಲಿ ಅಂತೇಳಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಪಾದಾಳಕ್ಕೆ ನಮಸ್ಕಾರ ಮಾಡಿ ಮತ್ತೆ ಅವ್ರು ಹುಟ್ಟು ಬರಲಿ ಅಂತೇಳಿ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.